ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು Travel vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ವಿಶೇಷವಾದ ವಿಡಿಯೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಇರುವಂಥ ಒಂದು ಪ್ರಸಿದ್ಧವಾದ ಸಾಯಿ ಮಂದಿರವನ್ನು ಇವತ್ತಿನ ವಿಡಿಯೋಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಲು ತುಂಬಾ ಸುಂದರವಾದಂತಹ ಹಾಗೆ ತುಂಬಾ ಪ್ರಸಿದ್ಧಿಯನ್ನು ಹೊಂದಿರುವಂಥ ಒಂದು ಸಾಯಿ ಮಂದಿರ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ಸಾಯಿ ಮಂದಿರ ಯಾವುದು, ಎಲ್ಲಿದೆ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂತಹ ಸಾಯಿ ಮಂದಿರ ಏನಿದೆ, ಇದು ಎನ್ ಆರ್ ಕಾಲೋನಿಯಲ್ಲಿ ಇರುವಂತಹ ಸಾಯಿ ಮಂದಿರ. ತುಂಬಾ ಸುಂದರವಾದಂತಹ ಒಂದು ಸಾಯಿ ಮಂದಿರ ಇದು. ಇವಾಗ ಈ ಒಂದು ಸಾಯಿ ಮಂದಿರದ ಫ್ರಂಟ್ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಸಾಯಿ ಮಂದಿರದ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿನ ಮಾಹಿತಿಯ ಪ್ರಕಾರ ಈ ಒಂದು ಸಾಯಿ ಮಂದಿರ ಆಗಿ ಎಪ್ಪತ್ತು ವರ್ಷದ ಮೇಲೇ ಆಗಿದೆ ಅಂತ ಹೇಳಿದ್ರು. ನಾನು ಈ ಒಂದು ಸಾಯಿ ಮಂದಿರಕ್ಕೆ ಮುಂಚೆ ಬರ್ತಾ ಇದ್ದೆ. ನನಗಂತೂ ಈ ಸಾಯಿ ಮಂದಿರ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಸುಂದರವಾದಂತಹ ಸಾಯಿ ಮಂದಿರ ನೋಡ್ತಾ ಇದ್ದೀರಾ ಅಲ್ವಾ, ಒಳಗಡೆ ಹೇಗಿದೆ ಅಂತ ಒಂದು ವ್ಯೂ ಕೂಡ ತೋರಿಸ್ತಾ ಇದ್ದೀನಿ. ಈ ಸಾಯಿ ಮಂದಿರಕ್ಕೆ ಅಸಂಖ್ಯಾತ ಭಕ್ತರು ಬಂದು ಬಾಬಾ ಅವರ ದರ್ಶನವನ್ನು ಪಡೀತಾರೆ. ಕೆಲವರು ಬಾಬಾ ಅವರ ದರ್ಶನವನ್ನು ಮಾಡ್ತಾರೆ, ಇನ್ನು ಕೆಲವರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡೆಯೋದುಂಟು. ಗುರುವಾರ ಅಂತೂ ಬಾಬಾ ಅವರ ಹಾಗೂ ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಸ್ನೇಹಿತರೆ, ಕಳೆದ ವಾರ ನಾನು ಬೆಂಗಳೂರಿನಲ್ಲಿ ಇರುವಂತಹ ಜಯನಗರದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಇಲ್ಲಾಂದರೆ ಎಂಡ್ ಸ್ಕ್ರೀನಲ್ಲಾದರೂ ಇರುತ್ತೆ, ಒಮ್ಮೆ ಚೆಕ್ ಮಾಡಿ. ನೋಡ್ತಾ ಇದ್ದೀರಲ್ವಾ ಬಾಬಾ ಅವರ ಚಿಕ್ಕದಾದಂತಹ ಮೂರ್ತಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಸಾಯಿ ಮಂದಿರ ಹೇಗಿದೆ ಅಂತ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ.
ಬಾಬಾ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಕಲಿಯುಗದಲ್ಲಿ ಸಂತರ ಮೂಲಕ ಭಗವಂತ ತನ್ನ ಮಹಿಮೆಗಳನ್ನು ತೋರಿಸಿದ್ದಾರೆ. ಹಾಗೆಯೇ ಭಕ್ತರ ಎಂಥದ್ದೇ ಒಂದು ಕಷ್ಟ ಇರಲಿ, ಆ ಕಷ್ಟಗಳಿಂದ ಪಾರ್ ಮಾಡಿದ್ದಾರೆ. ಇಂತಹ ವಿಭೂತಿ ಪುರುಷರಲ್ಲಿ ಶ್ರೀ ಸಾಯಿನಾಥರ ಸ್ಥಾನ ಅದ್ವಿತೀಯವಾದದ್ದು. ಶ್ರೀ ಸಾಯಿನಾಥ ಅವರು ತಮ್ಮ ಅವತಾರದ ಕಾಲದಲ್ಲಿ ಆ ಬಡವರಿಗೆ ಆಗಿರ್ಬೋದು, ಶ್ರೀಮಂತ ಭಕ್ತರಿಗೆ ಆಗಿರ್ಬೋದು, ಎಲ್ಲರಿಗೂ ತಮ್ಮ ಪರಮಾನುಗ್ರಹವನ್ನು ತೋರಿಸಿ ದೀನಬಂಧು, ಕೃಪಾಸಿಂಧು ಅನ್ನುವಂಥ ನಾಮಧೇಯಗಳನ್ನು ಸಾರ್ಥಕವಾಗಿಸಿಕೊಂಡಿದ್ದಾರೆ. ಬಾಬಾ ಭಕ್ತರುಗಳಿಗಂತೂ ಈ ಒಂದು ಮಾಹಿತಿ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಕೆಲವರಿಗೆ ಇದರ ಒಂದು ಮಾಹಿತಿ ಇರೋದಿಲ್ಲ. ಅದೇನು ಅಂದರೆ, ಬಾಬಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಹೇಗೆ ಭಕ್ತರಿಗೆ ಅನುಗ್ರಹ ಮಾಡಿದ್ರೋ ಅದೇ ರೀತಿ ಮಹಾಸಮಾಧಿಯ ನಂತರ ಬೇಡಿದವರ ಒಂದು ಇಷ್ಟಾರ್ಥಗಳನ್ನು ಪೂರೈಸುತ್ತಿದ್ದಾರೆ. ಸಾಯಿಬಾಬಾ ಅವರಿಗೆ ಜಾತಿ, ಕುಲ, ಬಡವ, ಬಲ್ಲಿದರ ಭೇದವಿಲ್ಲ. ಯಾರು ಸದಾ ಸಾಯಿ ಅಂತ ಸ್ಮರಣೆ ಮಾಡ್ತಾರೋ ಅಥವಾ ಸಾಯಿ ಅಂತ ಎಡಬಿಡದೆ ನಂಬಿ ಭಜಿಸುವವರು ಅವರ ಎಲ್ಲ ಹೊಣೆ ಹೊರ್ತಾನೆ ಎಂದು ಭಗವಾನ್ ಶ್ರೀಕೃಷ್ಣನಂತೆ ಭರವಸೆ ಇತ್ತವರು ಶಿರಡಿಯ ಶ್ರೀ ಸಾಯಿನಾಥ ಅವರು. ಸಾಯಿಬಾಬಾ ಅವರನ್ನು ಹೇಗೆ ಪೂಜಿಸಿದರೋ ಅವರು ಭಕ್ತರ ಮನಸ್ಸಿನ ಬೇಡಿಕೆಗಳನ್ನು ಈಡೇರಿಸ್ತಾರೆ ಎಂಬುದು ನಂಬಿದ ಭಕ್ತರ ಅನುಭವವಾಗಿದೆ. ಆದರೆ ಬಾಬಾ ಅವರನ್ನು ಶ್ರದ್ಧೆಯಿಂದ ನಿಯಮಬದ್ಧವಾಗಿ ಪೂಜಿಸಿದರೆ ಶೀಘ್ರ ಫಲಗಳು ದೊರೆಯುತ್ತೆ. ಬಾಬಾ ಅವರು ಕೂಡ ಸಾಕಷ್ಟು ಪವಾಡಗಳನ್ನು ಸೃಷ್ಟಿಸಿದ್ದಾರೆ. ಅವರು ಒಬ್ಬರು pavada ಪುರುಷರು ಅಂತ ಹೇಳ್ಬೋದು. ಸಾಯಿ ಮಂದಿರ ಹೇಗಿದೆ ಅಂತ ನಿಮಗೆ ತೋರಿಸ್ದೆ ಅಲ್ವಾ? ಈಗ ಬಾಬಾ ಅವರ ದರ್ಶನವನ್ನು ಕೂಡ ಮಾಡಿಸ್ತೀನಿ, ಬನ್ನಿ ಸ್ನೇಹಿತರೆ. ಗುರುವಾರ ಅಂದರೆ ಗುರುಗಳ ವಾರ. ಗುರುವಾರ ಶ್ರೀ ಸಾಯಿಬಾಬಾ ಅವ್ರಿಗೆ ಅತ್ಯಂತ ಪ್ರಿಯವಾದ ದಿನ ಅಂತ ಹೇಳ್ಬೋದು. ಗುರುವೇ ಸರ್ವಸ್ವ. ಅವರೇ ನಮ್ಮನ್ನು ಎಲ್ಲ ಸಮಸ್ಯೆಗಳಿಂದ ದೂರ ಮಾಡಬಲ್ಲ ಏಕೈಕ ಶಕ್ತಿ ಅಂತ ಹೇಳ್ಬೋದು. ಹಾಗೆಯೇ ಒಂದು ಹೇಳಬೇಕು ಅಂದರೆ ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅದಕ್ಕೆ ತಕ್ಕಂತೆ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕತ್ತೆ. ನಿಜವಾಗ್ಲೂ ಬಾಬಾ ಅವರು ಎಷ್ಟೆಲ್ಲ ಪವಾಡಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡಿರ್ತೀವಿ. ಸಾಕಷ್ಟು ಭಕ್ತರ ಜೀವನದಲ್ಲಿ ಒಂದು ಪವಾಡನೇ ನಡೆದೋಗಿದೆ, ಅವರ ಜೀವನವೇ ಬದಲಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಬಾಬಾ ಅವ್ರನ್ನ ಅಷ್ಟು ಭಕ್ತಿಯಿಂದ ಅವರು ಪೂಜೆ ಮಾಡ್ತಾರೆ. ಬಾಬಾ ಅವರು ಅಷ್ಟೇ, ಯಾರು ಒಂದು ಶ್ರದ್ಧೆ ಭಕ್ತಿಯಿಂದ ಅವರನ್ನು ಪೂಜೆ ಮಾಡ್ತಾರೆ ಅಂಥವರ ಜೊತೆ ನಿಂತು ಅವರ ಕಷ್ಟಗಳಿಂದ ಅವ್ರನ್ನ ಪಾರು ಮಾಡ್ತಾರೆ. ಹಾಗೆಯೇ ಭಕ್ತರ ಎಂಥ ಇಷ್ಟಾರ್ಥ ಇದ್ದರೂ ಕೂಡ ಬಾಬಾ ಅವರು ನೆರವೇರಿಸ್ತಾರೆ. ಸ್ನೇಹಿತರೆ, ಹಾಗೆಯೇ ಬಾಬಾ ಅವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ನಾವು ಹೋದಾಗ ಒಂದು ವಿಶೇಷವಾದಂತಹ ಪೂಜೆ ಏನೋ ಇತ್ತು, ಹಾಗಾಗಿ ಮತ್ತೊಮ್ಮೆ ಬಾಬಾ ಅವ್ರಿಗೆ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಬಾಬಾ ಅವ್ರಿಗೆ ಯಾವ ರೀತಿ ಅಲಂಕಾರ ಮಾಡ್ತಾರೆ ಅಂತ ನೀವು ಈ ವಿಡಿಯೋಲಿ ನೋಡ್ಬೋದು. ಅದರ ಜೊತೆಗೆ ಬಾಬಾ ಅವರ ಅನುಗ್ರಹ ನಿಮಗೆ ಶೀಘ್ರವಾಗಿ ಸಿಗಬೇಕು ಅಂದರೆ ಏನು ಮಾಡಬೇಕು, ಯಾವ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಈ ವಿಡಿಯೋ ಅವಶ್ಯಕತೆ ತುಂಬ ಜನಕ್ಕೆ ಇರುತ್ತೆ. ಇದ್ರ ಬಗ್ಗೆ ವಿಡಿಯೋ ಕೂಡ ನಾನು ಮಾಡಿದ್ದೀನಿ. ಬಾಬಾ ಅವರ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಕೂಡ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಅದರಲ್ಲಿ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ, ಒಂಬತ್ತು ವಾರಗಳ ಶ್ರೀ ಸಾಯಿಬಾಬಾ ವ್ರತ ಅಂತ. ಈ ಒಂದು ವ್ರತವನ್ನು ನಾನು ಕೂಡ ಮಾಡಿದ್ದೆ, ನನಗೂ ತುಂಬಾ ಒಳ್ಳೆಯದಾಯಿತು. ಹಾಗೆಯೇ ಸಾಕಷ್ಟು ಜನ ಈ ಒಂದು ವ್ರತವನ್ನು ಮಾಡಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಜನ ಈ ವ್ರತವನ್ನು ಮಾಡಿದ್ದು ಉಂಟು, ಅವ್ರಿಗೆ ಒಳ್ಳೇದು ಕೂಡ ಆಗಿದೆ. ಹಾಗೆಯೇ ಅವರ ಜೀವನದಲ್ಲಿರುವಂತಹ ಸಾಕಷ್ಟು ಕಷ್ಟಗಳು ಕೂಡ ನಿವಾರಣೆ ಆಗಿದೆ. ಈ ಒಂದು ವ್ರತದ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲಿ ಸಾಧ್ಯವಾದರೆ ಕೊಟ್ಟಿರ್ತೀನಿ, ಒಮ್ಮೆ ಅಲ್ಲಿ ಚೆಕ್ ಮಾಡ್ಬೋದು. ಸ್ನೇಹಿತರೆ, ನಾವು ಯಾವುದೇ ಒಂದು ಪೂಜೆ ಆಗಲಿ ವ್ರತ ಆಗಲಿ ಒಂದು ಭಕ್ತಿ ಶ್ರದ್ಧೆ ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಶೀಘ್ರವಾಗಿ ಫಲ ಸಿಕ್ಕೇ ಸಿಗುತ್ತೆ. ಹಾಗೆಯೇ ಬಾಬಾ ಅವರ ಅನುಗ್ರಹ ಸದಾ ಇದ್ದೇ ಇರುತ್ತೆ. ಸ್ನೇಹಿತರೆ, ಇವಾಗ ಬಾಬಾ ಅವರ ಅಲಂಕಾರ ಹೇಗೆ ಮಾಡ್ತಾರೆ ಅನ್ನೋವಂಥದ್ದನ್ನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ನಾವು ಸಾಯಿ ಮಂದಿರಕ್ಕೆ ಹೋದಾಗ ವಿಶೇಷ ಪೂಜಾ ಏನೋ ಇತ್ತು, ಹಾಗಾಗಿ ಬಾಬಾ ಅವರಿಗೆ ಅಲಂಕಾರ ಮಾಡಿದ್ರು. ಹಾಗೆಯೇ ಪಲ್ಲಕ್ಕಿ ಉತ್ಸವ ಇತ್ತು, ಹಾಗಾಗಿ ಆ ಬಾಬಾ ಅವರ ಫೋಟೋ ಇಟ್ಬಿಟ್ಟು ಹೂವಿನ ಅಲಂಕಾರ ಮಾಡಿರುವಂಥದ್ದು ತುಂಬಾ ಸುಂದರವಾಗಿತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಎನ್ ಆರ್ ಕಾಲೋನಿಯಲ್ಲಿ ಇರುವಂತಹ ಬಾಬಾ ಮಂದಿರ ಹೇಗಿದೆ ಅಂತ ನಿಮಗೂ ತೋರಿಸಿದ್ದೀನಿ. ಹಾಗೆ ಸ್ವಲ್ಪ ಮಾಹಿತಿನ ಕೂಡ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬೇರೆ ಬೇರೆ ಊರಿನಲ್ಲಿ ಇರುವಂತಹ ದೇವಸ್ಥಾನಗಳ ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ನೀವು ವೀಡಿಯೋಸ್ಗಳನ್ನ ಇನ್ನೂ ನೋಡಿಲ್ಲ ಅಂದರೆ ಒಮ್ಮೆ ನನ್ನ ಚಾನಲಲ್ಲಿರುವಂಥ ವೀಡಿಯೋಸ್ಗಳನ್ನ ಚೆಕ್ ಮಾಡಿ. ಹಾಗೆಯೇ ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಬಾಬಾ ಅವರ ಅನುಗ್ರಹ ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. Thank you for watching.